ಸಿದ್ದರಾಮಯ್ಯವರ ಸುಪುತ್ರ ಮಾಜಿ ಶಾಸಕರಾಗಿರ್ತಕ್ಕಂಥ ಯತೀಂದ್ರ ಸಿದ್ದರಾಮಯ್ಯವರು ಹೇಳಿಕೆ ಕೊಟ್ಟಿದ್ದಾರೆ ಹಿಂದೂ ರಾಷ್ಟ್ರದ ಘೋಷಣೆ ಆದರೆ ಭಾರತ ಅಫ್ಘಾನಿಸ್ತಾನ ಆಗುತ್ತೆ ಪಾಕಿಸ್ತಾನ ಆಗುತ್ತೆ ಅಂತ ಇತಿಹಾಸ ಅರಿಯದವನು ಇತಿಹಾಸ ಸೃಷ್ಟಿಸಲಾರ ಒಂದು ಕಾಲದಲ್ಲಿ ಪಾಕಿಸ್ತಾನ ಆಫ್ಘಾನಿಸ್ತಾನ ಬಾಂಗ್ಲಾದೇಶ ಇವೆಲ್ಲವೂ ಅಖಂಡ ಭಾರತದ ಭಾಗ ಆಗಿತ್ತು ಅಲ್ಲಿ ನೂರಕ್ಕೆ ನೂರರಷ್ಟು ಹಿಂದೂಗಳೇ ಇತ್ತು ಹಿಂದೂಗಳು ದುರ್ಬಲರಾದ ಕಾರಣಕ್ಕೆ ಹಿಂದೂಗಳನ್ನು ಮತಾಂತರ ಮಾಡಿದ ಕಾರಣಕ್ಕೆ ಇವತ್ತದು ಆಫ್ಘಾನಿಸ್ತಾನ ಆಗಿದೆ ಇವತ್ತದು ಪಾಕಿಸ್ತಾನ ಆಗಿದೆ ಗಾಂಧಾರಿಯ ತವರ ಮನೆ ಗಾಂಧಾರ ದೇಶ ಅಂತ ಕರೆಸ್ಕೊಂಡಿದ್ದಂಥದ್ದು ಆಫ್ಘಾನಿಸ್ತಾನ ಆಯಿತು ಭಾರತದಲ್ಲಿ ಯಾವತ್ತು ಹಿಂದೂಗಳು ಕಡಿಮೆ ಆಗ್ತಾರೆ ಅವತ್ತು ಭಾರತ ಮತ್ತೊಂದು ಸ್ಥಾನನೋ ಪಾಕಿಸ್ತಾನನೋ ಇನ್ನೇನೋ ಒಂದು ಆಗುತ್ತೆ ಅದಕ್ಕೆ ಹಿಂದೂಗಳನ್ನು ದುರ್ಬಲಗೊಳಿಸ್ತಕ್ಕಂಥ ಕಾಂಗ್ರೆಸ್ನ ನೀತಿ ಪಾಕಿಸ್ತಾನದ ನಿರ್ಮಾಣಕ್ಕೆ ಕಾರಣ ಆಗತ್ತೆ ಹಿಂದೂಗಳನ್ನು ಒಡೆದಾಡ್ತಕ್ಕಂಥ ಕಾಂಗ್ರೆಸ್ನ ನೀತಿ ಆಫ್ಘಸ್ ಆಫ್ಘಾನಿಸ್ತಾನದ ಸೃಷ್ಟಿಗೆ ಕಾರಣ ಆಗತ್ತೆ ಹಿಂದೂ ಒಗ್ಗಟ್ಟಾಗಿದ್ದರೆ ಹಿಂದೂ ಬಲವಾಗಿದ್ದರೆ ಪಾಕಿಸ್ತಾನ ಅನ್ನುವಂಥ ವಿಚಾರವೇ ತಲೆ ಎತ್ತೋದಕ್ಕೆ ಸಾಧ್ಯ ಇಲ್ಲ ಆದರೆ ಕಾಂಗ್ರೆಸ್ನ ನೀತಿ ಇದೆಯಲ್ಲ ಎಸ್ ಡಿ ಪಿ ಐಗೆ ಪಿ ಎಫ್ ಐಗೆ ಬೆಂಬಲಿಸ್ತಕ್ಕಂಥ ನೀತಿ ಆ ನೀತಿಯ ಕಾರಣದಿಂದ ನಿಮ್ಮಂಥವರೇ ಸೇರಿಕೊಂಡು ಪಾಕಿಸ್ತಾನ ಮಾಡಿಬಿಡ್ತೀರಿ ಅಫ್ಘಾನಿಸ್ತಾನ ಮಾಡಿಬಿಡ್ತೀರಿ ಅದಕ್ಕೆ ನೀವು ನಿಮ್ಮ ಮಕ್ಕಳ ಭವಿಷ್ಯ ಸುರಕ್ಷಿತವಾಗಿರಬೇಕು ಅಂದರೆ ಹಿಂದೂಗಳನ್ನು ದುರ್ಬಲಗೊಳಿಸ್ತಕ್ಕಂಥ ಕೆಟ್ಟ ನೀತಿಯನ್ನು ಕಾಂಗ್ರೆಸ್ ಮಾಡಬಾರ್ದು ಆ ಕೆಟ್ಟ ನೀತಿಯನ್ನು ಕಾಂಗ್ರೆಸ್ ಸರ್ಕಾರ ಕಂ ಕೆಟ್ಟ ನೀತಿಗೆ ಬೆಂಬಲಿಸಬಾರ್ದು ಎಲ್ಲೇವರೆಗೂ ಹಿಂದೂ ಬಹುಸಂಖ್ಯಾತನಾಗಿರ್ತಾನೋ ಅಲ್ಲೇವರೆಗೂ ಭಾರತ ಮತ್ತು ಭಾರತದ ಸಂವಿಧಾನ ಉಳಿಯುತ್ತೆ ಹಿಂದೂ ಅಲ್ಪಸಂಖ್ಯಾತನಾದ ದಿನ ಭಾರತವೂ ಉಳಿಯೋದಿಲ್ಲ ಭಾರತದ ಸಂವಿಧಾನವೂ ಉಳಿಯೋದಿಲ್ಲ ಈ ಸತ್ಯವನ್ನು ಮರೆಮಾಚಿ ಹಿಂದೂ ರಾಷ್ಟ್ರ ಆದರೆ ಆಫ್ಘಾನಿಸ್ತಾನ ಆಗುತ್ತೆ ಅಂತೇಳಿ ಹೇಳ್ತಿರಲ್ಲ ಇದು ಗೌರವ ತರುವ ಅಲ್ಲ ಹಿಂದೂ ರಾಷ್ಟ್ರ ಆದರೆ ಆಫ್ಘಾನಿಸ್ತಾನಕ್ಕೆ ಜಾಗನೇ ಇರಲ್ಲ ಹಿಂದೂ ದುರ್ಬಲ ಆದರೆ ಮಾತ್ರ ಹಿಂದೂ ಜನಸಂಖ್ಯೆ ಕಡಿಮೆ ಆದಾಗ ಮಾತ್ರ ಆಫ್ಘಾನಿಸ್ತಾನಂಥ ಚಿಂತನೆಗಳು ತಲೆ ಎತ್ತವೆ ನಿಮ್ಮ ಮನಸ್ಸಿನಿಂದ ತಾಲಿಬಾನ್ ಚಿಂತನೆಯನ್ನು ತೆಗೆದಾಕಿ ಆಫ್ಘಾನಿಸ್ತಾನವನ್ನು ಪಾಕಿಸ್ತಾನವನ್ನು ಭಾರತ ಅಖಂಡ ಭಾರತದ ಜೊತೆಗೆ ಸೇರಿಸ್ಕೊಳ್ಳೋಕ್ಕೆ ಇರುವ ಏಕೈಕ ದಾರಿ ಪ್ರತಿಯೊಬ್ಬ ಹಿಂದೂ ಕೂಡ ನನ್ನ ಬಂಧು ಅಂತ ಪರಿಗಣಿಸಬೇಕು ಅಸ್ಪೃಶ್ಯತೆ ಜಾತೀಯತೆಯಿಂದ ಮುಕ್ತರಾಗಿ ನಾವೆಲ್ಲ ಒಂದು ಅನ್ನೋ ಭಾವನೆಯಿಂದ ಯಾವತ್ತು ಒಟ್ಟಾಗಿ ನಿಂತ್ಕೊಳ್ತೀವೋ ಅವತ್ತು ಪಾಕಿಸ್ತಾನವೂ ಭಾರತದ ಭಾಗ ಆಗುತ್ತೆ ಆಫ್ಘಾನಿಸ್ತಾನವೂ ಭಾರತದ ಭಾಗ ಆಗುತ್ತೆ